ಕಾಮೆಂಟು ಮಾಡಿದೆ ನಿಮಗೆ.
ಹೌದಾ?
ಹಾಂ, ಎರಡಲ್ಲಿ ಈಗ ಕೆಳಗ್ಬಿಟ್ಟದೆ. ಮೊನ್ನೆ ಜಾತ್ರೆ ಬರೋ ಮುಂದಾರದಲ್ಲಿ ಕೆಳಗ್ಬಿಟ್ಟದೆ.
ಹಾಂ ಹಾಂ, ಬಿಡ್ತದೆ ಬಿಡ್ತದೆ, ಬಂತು, ಎಲ್ಲರದ್ದು ಬಂತು. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಶ್ರೀನಿವಾಸ ಮೂರ್ತಿ ಅಂತ, ಹುಣಸೂರವರು,
ಶ್ರೀನಿವಾಸ ಮೂರ್ತಿ ಅವರು. ಯಾವ ಊರು?
ಹುಣಸೂರು ಟೌನ್.
ಹುಣಸೂರು ಟೌನು.
ಟೌನಲ್ಲ?
ಟೌನ್
ಲೇಟ್ ಓರಿ ನರಸಿಂಹಯ್ಯನವ್ರ ಮೊಮ್ಮಗ. ನಮ್ಮ
ಓಕೆ.
ಮೂರನೇ ತಲೆ
ತಂದೆ ಹೆಸರು ನಮ್ಮ ತಂದೆ ಹೆಸರು ಮರಿಯಪ್ಪ ಅಂತ. ಇವರು ನಮ್ಮ ಚಿಕ್ಕಪ್ಪವರು
ಹಾಂ ಹಾಂ ಹಾಂ.
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ ಅಂತ.
ಓ, ಟೌನಲ್ಲೂ ಕಟ್ಟಿದ್ದೀರಾ ಅವರಿ?
ಟೌನೇ ಸರ್, ಹುಣಸೂರು ಟೌನ್.
ಹೌದಾ?
ಹುಣಸೂರು ಟೌನೇ.
Okay okay.
ಅದು ಸಿಟಿ ಮಧ್ಯದಲ್ಲಿರೋದು ನಮ್ಮದು.
ಹಾಂ ಹಾಂ ಹಾಂ.
ಹ್ಞೂ ಸರ್, ಎರಡಲ್ಲಾಗಿದೆ ಇದು, ಈಗ ಬಿದ್ದಿದೆ
ಅಲ್ಲೂ ಚೆನ್ನಾಗಿದೆ. ಏನು ಹೇಳ್ತೀರಿ ವ್ಯಾಪಾರ?
ಸರ್. ಇದಕ್ಕೆ ಎಪ್ಪತ್ತೆರಡು ಸಾವಿರ ಹೇಳ್ತಾ ಇದ್ದೀನಿ.
ಎಪ್ಪತ್ತೆರಡು ಸಾವಿರ. ಹಾಂ ಹಾಂ. ಅಲ್ಲಿ
ಏಯ್
ಅಲ್ಲಿ ನಿಮ್ಮಲ್ಲಿ ಜಾತ್ರೆಗಳು ನಡೆಯಲ್ಲಲ್ಲ ಹುಣಸೂರು ಹೊಸೂರು ಯಾವುದು ಇದೆ?
ಸರ್, ಅಕ್ಕಪಕ್ಕ ನಡೆಯುತ್ತೆ. ಈಗ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ದರ್ಗಾ ಜಾತ್ರೆ ನಡೆಯುತ್ತೆ.
ಎಲ್ಲಿ ಅದು?
ಅದು ನಮ್ಮ ಊರಿಂದ ಒಂದು ಐದಾರು ಕಿಲೋಮೀಟ್ರ್ ಸರ್.
ಹೌದಾ?
ಹಾಂ, ನಡೆಯುತ್ತೆ.
ಅದಾದಮೇಲೆ?
ಅದಾದಮೇಲೆ ಸಣ್ಣದಾಗಿ ಒಂದು ಬಾಚಳ್ಳಿ ಅಂತ ನಡೆಯುತ್ತೆ.
ಹಾಂ ಹಾಂ.
ಅದನ್ನು ಒಂದು ಸ್ವಲ್ಪ ಪ್ರೈಸ್ಗಳು ಕೊಡ್ತಾರೆ. ಅಲ್ಲೊಂದು ಇಪ್ಪತ್ತು ಮೂವತ್ತು ರಾಸುಗಳು ನಡೆಯ ಒಂದು ಐವತ್ತು ರಾಸು ಗಂಟ ಕಟ್ತಾರೆ ಅಲ್ಲೂ.
ನೋಡಿ, ನಮಗೆ ಗೊತ್ತೇ ಇಲ್ಲ. ಹಾಂ,
ಒಂದು ದಿವಸ ಜಾತ್ರೆ ಅಷ್ಟೇ, ಒಂದು ಎರಡು ದಿವಸ ಜಾತ್ರೆ.
ಅದು ಇರಲಿ, ಅದು
ಹಾಂ, ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ಜಾತ್ರೆ.
ಅಲ್ಲಿ ದರ್ಗಾದಲ್ಲಿ ನಡೆಯುತ್ತಲ್ಲ ಸರ್, ರತ್ನಾಪುರಿಲಿ, ಅಲ್ಲಿ ಎಂಟು ದಿವಸ ನಡೆಯುತ್ತೆ ಸರ್.
ಹಾಂ ಹಾಂ, ರತ್ನಪುರಿ.
ಹ್ಞೂ ಕೋಟೆಗೆ ಹೋಗ್ತೀವಲ್ಲ ರೋಡಲ್ಲಿ, ಗದ್ಗೆಗೆ ಹೋಗ್ತೀವಲ್ಲ ರೋಡ್.
ಓಕೆ, ಈ ಕಡೆ ನಾವು ಹಾಂ ಕೋಟೆ ರೋಡಲ್ಲಿ ಗುರುಪುರ ಆ ಕಡೆ ಹೋಗ್ತೀವಲ್ಲ.
ಹಾಂ
ಸೊ ನಿಮ್ಮದು ಈ ಪರಂಪರೆ ಹಂಗೆ ಉಳ್ಸ್ಕೊಂಡು ಬರ್ತಾ ಇದ್ದೀರಲ್ಲ, ಖುಷಿ ಆಗುತ್ತೆ.
ಹಾಂ ಸರ್, ನಮ್ಮ ತಾತವ್ರ ತಾತವ್ರ ಕಾಲದಿಂದ
ಅದೇ ಅದೇ, ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂತ ಗೊತ್ತಾಯಿತು, ಭಾಳ ಖುಷಿ ಆಯಿತು.
ನಿಮ್ಮ ಫಾಲೋವರ್ಸ್ ಸರ್ ನಾವು.
ಹೌದಾ? Thank you.
ಹಾಂ
ಇವೆಲ್ಲ ಎಷ್ಟು ಖರ್ಚುಗಳು ಬರುತ್ತೆ, ಬಟ್ ಯಾರು ಖರ್ಚು ಯೋಚನೆ ಮಾಡಲ್ಲ,
ಸರ್, ನಾವು ಖರ್ಚಿಗೆ ಯೋಚನೆ ಮಾಡಿ ನಾವು ದನ ಸಾಕೋಕ್ಕಾಗಲ್ಲ ಸರ್.
ಹೋರಿ ಕಟ್ಟೋಕ್ಕಾಗಲ್ಲ. ಹೌದೌದು,
ಓರಿ ಒಂದು ಹೆಸರು
ಆ ಶೋಕಿ ಹೆಸರು ಆ ಇದಕ್ಕೋಸ್ಕರ.
ಶೋಕಿ ಹೆಸರು, ನಮ್ಮ ಹಿರಿಯವ್ರ ಹೆಸರು ಉಳ್ಕೊಳ್ಳುತ್ತೆ.
ಹೌದು, ಕರೆಕ್ಟು. ಹಾಂ, ಹಳ್ಳಿಕಾರು ತಳಿ ಉಳೀತಲ್ಲ.
ಹಳ್ಳಿಕಾಳು ತರ ತಳಿನೂ ಉಳಿಯುತ್ತೆ ಸರ್.
ಹೌದೌದು. ತಮ್ಮದು ಮೊಬೈಲ್ ನಂಬರ್
ಇದೆಯಪ್ಪ ಜೊತೆ
Nine double eight double zero double one five eight six sir.
ನೋಡು, ಜೊತೆಗೆ ಆಕಳಿಗೆ ಕೊಡ್ತೀನಿ ಬಾ, ತಗೊಂಡ್ ನಿಲ್ಸು.
ಒಂದೇ ಕಡೆ ಇರೋದಾ?
ಹಾಂ, ಒಂದೇ
ಹಾಂ,
ಒಂದೇ ಮನೆ.
ಒಂದೇ
ಇದೆಷ್ಟಲ್ಲ ಅಣ್ಣ?
ಇದು ಅಲ್ಲಾಗಿಲ್ಲ ಸರ್, ಇನ್ನು
ಇನ್ನೂ ಅಲ್ಲಾಗಿಲ್ಲ ಸರ್.
ಇನ್ನೆಲ್ಲ ಆಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಂ, ತಮ್ಮ ಹೆಸರು?
ನರಸಿಂಹಮೂರ್ತಿ, ಹಾಂ, ಓರಿ ನರಸಿಂಹಯ್ಯರ ಮಗ.
ಮೂರ್ತಿ ಅವರು ಮಗ. ಹಾಂ, ಆವಾಗಿಂದ ಆ ಓರಿ ಕಟ್ಟೋರು ಅಂದರೆ ಸುತ್ತ ಎಷ್ಟೋ ಹಳ್ಳಿಗಳಿಗೆ ಹೆಸರುವಾಸಿ ಅವಾಗೆಲ್ಲ.
ಹಾಂ ಸರ್, ಹೌದು ಹೌದು ಹೌದು.
ಈಗಲೂ ಹಂಗೆ ಇದೆ.
ಆದರೂ ನಮ್ಮ ತಾತವ್ರ ಹೆಸರು ಸರ್ ರಾಮನಗರ ಜಿಲ್ಲೆಯಲ್ಲೂ ಇದೆ.
ಹಾಂ, ಅದೇ ಅದೇ. ಹಾಂ, ಓಹೋ ಹೋ,
ಅರಳಿ ಭೈರಪ್ಪ ಅವ್ರಿಗೆ ಪರಿಚಯ, ಆಮೇಲೆ ಆ ಕಡೆ ಹುಳ್ಳಿ ಚಿಕ್ಕಣ್ಣವ್ರಿಗೆ ಪರಿಚಯ, ಎಲ್ಲ ಪರಿಚಯ ಸರ್.
ಹೌದಾ?
ಆ ಕಡೆ ಹಾಂ ಆ ಕಡೆ ಆಲ್ಮೋಸ್ಟು ನಮಗೆಲ್ಲ ಪರಿಚಯ ಇದ್ದಾರೆ
ಒಬ್ರಿಗೊಬ್ರು ಪರಿಚಯ. ಹೌದಾ, ಹಂಗೆ ಹೇಳಿ ಅದು ಪರಿಚಯ ಇದ್ದಾರೆ. ಹಾಂ, ಯಾವ್ಯಾವ ಜಾತ್ರೆ ಬರ್ತೀರಿ ನೀವು?
ಸರ್. ನಾವು ಈಗ ಚುಂಚನಕಟ್ಟೆ ಒಂದು ಮಾಡ್ತೀವಿ ನಮ್ಮ ಹತ್ರ ಜಾತ್ರೆ ಅಂತ.
ಹಾಂ,
ಆಮೇಲೆ ನಮ್ಮ ಊರ ಪಕ್ಕ ರತ್ನಪುರಿ ನಡೆಯುತ್ತಲ್ಲ, ಅಲ್ಲಿ ಮಾಡ್ತೀವಿ ಸರ್.
ಅದು ನೆಕ್ಸ್ಟ್ ಹೇಳಿ, ಅವಾಗ ಬರ್ತೀನಿ ನಾನು ರತ್ನಪುರಿ ಟೈಮಲ್ಲಿ.
ಹಾಂ ಸರಿ ಸರ್, ಫೋನ್ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು
Indian Cow ಅಂತ. ಅಣ್ಣ, ವ್ಯಾಪಾರ ಚೆನ್ನಾಗಿ ಶುರು ಚಾಲು ಆಗಿದೆಯಾ?
ಸರ್. ಇನ್ನೂ ಮಹಾರಾಷ್ಟ್ರದವ್ರು ಬಂದಿಲ್ಲ, ಅವ್ರು ಬಂದರೆ ಮಹಾರಾಷ್ಟ್ರದವ್ರು ಬಂದರೆ ಚಾಲೂ ಆಗುತ್ತೆ ಸರ್.
ಮಹಾರಾಷ್ಟ್ರದವ್ರು ಬರ್ತಾರಾ? ಓ, ಇಲ್ಲಿ ಚುಂಚನಕಟ್ಟೆ ಮಹಾರಾಷ್ಟ್ರದಿಂದ ಬರ್ತಾರಾ?
ಮಹಾರಾಷ್ಟ್ರ ಬೀಜದೋರಿ ತೆಗಿಬೇಕು ಅಂದರೆ ಅವರೇ ಸರ್, ಮಹಾರಾಷ್ಟ್ರದವರೇ ಬರಬೇಕು ನಮಗೆ.
ಹೌದಾ?
ಹಾಂ, ಮಹಾರಾಷ್ಟ್ರದವ್ರನ್ನೇ ಬಂದರೆ ನಮಗೆ ಬೀಜದೋರಿಗೆ ಒಂದು ಬೆಲೆ, ನಮಗೂ ಕಟ್ಟಿರೋದಕ್ಕೂ ಒಂದು ಖುಷಿ
ಹಾಂ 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 ಬಂದರೆ ಎಷ್ಟು ತೊಗೊಳ್ತಾರೆ ಅವರು?
ಸರ್. ಬಂದರೆ ಒಬ್ಬೊಬ್ಬರು ಹತ್ತತ್ತು ಹನ್ನೆರಡು ಓರಿ ತೊಗೋತಾರೆ ಸರ್ ಅವರು.
ಹಾಂ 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 ಹಾಂ
ಒಂದು ಒಬ್ಬ ಒಂದು ಒಬ್ಬ ಬಂದರೆ ಹನ್ನೆರಡು ಓರಿ ತೊಗೊಂಡೋಗ್ತಾನೆ.
ಹಾಂ ನಿಮ್ಮ ಹತ್ರ ಬಂದ್ಬಿಡ್ತಾರಾ?
ಒಂದು ಲೋಡ್ ಪೂರ್ತಿ ತಗೋತಾನೆ.
ನಮ್ಮ ನಮ್ಮ ಹತ್ರ ಬರ್ತಾ ಇರ್ತಾರೆ ಸರ್.
ಹಾಂ
ಕಳೆದ ಬಾರಿ ನಾನು ಈ ನೆಕ್ಸ್ಟ್ ಹೋದ ತಿಂಗ್ ಹೋದ ಹೋದ ವರ್ಷದಲ್ಲಿ ಆ ಜಾತ್ರೆ ಕಟ್ಟಿರಲಿಲ್ಲ, ಗಂಟು ರೋಗ ಅಂದ್ಬಿಟ್ಟು ನಮ್ಮ ಊರಿಗೆ ಬಂದಿದ್ದರು.
ಹಾಂ, ಹೌದಾ?
ನಾಲ್ಕು ಲೋಡ್ ಓರಿ ಕೊಟ್ಟಿದ್ದೆ ಸರ್. ಹಾಂ, ನಾಲ್ಕು ಲೋಡ್.
Okay okay. So ಹಿಂಗೆ ಹಳೆ ಪರಿಚಯದ ಮೇಲೆ ನಂಬಿಕೆ ಮೇಲೆ ಬ ಬರ್ತಾರೆ.
ನಂಬಿಕೆ ಬರುತ್ತೆ. ಮತ್ತು ಅವ್ರಿಗೆ ಅವ್ರ ಭಾಷೆ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗಿ ಮಾತಾಡೋದ್ರಿಂದ ಅವ್ರು ನಮ್ಮನ್ನು ಹುಡುಕೊ ಬರ್ತಾರೆ.
ಹೌದಾ?
ಹಾಂ, ಅದು ಅದಕ್ಕೋಸ್ಕರ ಬರ್ತಾರೆ ನಮ್ಮನ್ನು ಹುಡುಕೊಂಡು.
ಓಕೆ ಓಕೆ. ಹಾಂ ಹಾಂ ಅದೇ
ನಾವು ನಮ್ಮ ಸುತ್ತಮುತ್ತ ಹಳ್ಳಿಲಿರೋರನ್ನ ಪರಿಚಯ ಮಾಡಿಸಿ ಅವ್ರ ಹತ್ರ ವ್ಯಾಪಾರ ಮಾಡಿಸಿ ಕೊಡಿಸ್ತೀವಿ ಅವ್ರಿಗೆ.
ಹಾಂ, ಪರಿಚಯ ಮಾಡಿಸಿ. ಹಾಂ ಹಾಂ ಹಾಂ, ಆಯ್ತು ಆಯ್ತು ಅಣ್ಣ.
ಹ್ಞೂ
ಹಳ್ಳಿಕಾರ್ ಬಗ್ಗೆ ಈಗ ಸ್ವಲ್ಪ ಅರಿವು ಬರ್ತಾ ಇದೆಯಲ್ಲ?
ಸರ್, ಬರ್ತಿದೆ.
ಹಾಂ
ಎಲ್ಲ ಯುವಕರು ಮತ್ತು ದನಗಳು ಕಟ್ಟೋರು ಸ್ವಲ್ಪ ಹಳ್ಳಿಕಾರು ಕಟ್ಟಿದ್ರೆ, ಹಳ್ಳಿಕಾರು ಹಸುಗಳನ್ನ ಕಟ್ಟಿದ್ರೆ ನಮ್ಮ ಬೀಜದೋರಿ ಕಟ್ಟಿರೋರ್ಗೂ ಒಂದು ಬೆಲೆ ಸಿಗುತ್ತೆ.
ಹಾಂ ಹಾಂ,
ಆ ಬೀಜದೋರಿಗೂ ಸ್ವಲ್ಪ ಅದ್ರ ಖರ್ಚುಗಾರನು ಮೇಂಟೈನ್ ಆಗುತ್ತೆ ಸರ್.
ಹೌದೌದು,
ಒಂದು ಒಂದು ದಿವಸಕ್ಕೆ ಒಂದು ಓರಿಗೆ ಏನಿಲ್ಲ ಅಂದರೂ ಐನೂರು ರೂಪಾಯಿ ಖರ್ಚು ಬರುತ್ತೆ ಸರ್, ಬರುತ್ತೆ.
ಬರುತ್ತೆ ಬರುತ್ತೆ ಖಂಡಿತ. ಹಾಂ
ಅದಕ್ಕೋಸ್ಕರ ಹಳ್ಳಿಕಾರನ್ನ ಉಳಿಸ್ಲಿ ಕಟ್ಟಲಿ ಅಂತಲೇ ನಮ್ಮ ಆಶಯ.
ಹಾಂ, ಅಲ್ಲ, ಅವಾಗ ಆ ಕಾಲದಿಂದ ಪರಂಪರೆ ಉಳಿಸ್ಕೊಂಡ್ ಬಂದಿದ್ದೀರಲ್ಲ.
ಆ ಪರಂಪರೆ ಉಳಿಸ್ಕೊ ಬಂದಿದ್ದೀವಿ.
ಹೌದೌದು. ಆವಾಗ ಈ ಚೆನ್ನಾಗಿ ಬೆಳವಣಿಗೆ ಆದರೆ ನಿಮ್ಮ ಕಷ್ಟಕ್ಕೂ ಸಾರ್ಥಕತೆ ಸಿಗುತ್ತೆ.
ಹಾಂ, ಸಾರ್ಥಕತೆ ಸಿಗುತ್ತೆ ಸರ್.
ಹೌದೌದು.
ನಮ್ಮ ತಾತವ್ರ ಕಾಲದಲ್ಲಿ ನಮಗೆ ಗೊತ್ತಿರೋ ಮಟ್ಟಿಗೆನೆ ಡೈಲಿ ಹತ್ತು ಹನ್ನೆರಡು ಹಸ ಬರ್ತಿದ್ದವು ಸರ್.
ಹಾಂ
ಈಗ ಒಂದು ಹಸು ಒಂದು ವಾರಕ್ಕೆ ಬರಬೇಕು ಅಂದರೆ ಆಗ್ತಾ ಇಲ್ಲ.
ಹಾಂ,
ಬರಬೇಕು ಅವರು ಕಟ್ಟೋರನ್ನ. ಈಗ ತಾತನ ಕಾಲದಿಂದ ಯಾರು ಕಟ್ಕೊ ಬಂದವ್ರೆ ಅವ್ರಿಗೊಂಚೂರು ಉಳಿಬೇಕು ಅಂದ್ರೆ ಸಹ ಹಳ್ಳಿಕಾರ ಹಸುಗಳು ಕಟ್ಟಲೇಬೇಕು, ಬರಬೇಕು.
ಕಟ್ಟಲೇಬೇಕು.
ಮಧ್ಯದಲ್ಲಿ ಕಟ್ಟೋರು ಕಟ್ಟಲಿ, ನಮಗೇನು ಕಟ್ಟೋದೇನು ಬೇಡ ಅನ್ನಲ್ಲ.
ಹಾಂ
ಆದ್ರೂ ಈ ಹಳ್ಳಿಕಾರ ಹಸುಗಳನ್ನ ಚೆನ್ನಾಗೇ ಸಾಕೊಂಡು ಯುವಕರುಗಳಾಗಲಿ ಇನ್ನು ಮುಂದೆ ಪೀಳಿಗೆ ಅದನ್ನು ಉಳಿಸ್ಬೇಕು ಅಂದರೆ ಕಟ್ಟಲೇಬೇಕು ಸರ್.
ಹಾಂ,
ಹಳೆ
ಇಲ್ಲ, ಇತ್ತೀಚೆಗೆ ಉತ್ಸಾಹ ಬರ್ತಾ ಇದೆ ಯುವಕರಲ್ಲಿ.
ಹ್ಞೂ
ಹಳೆ ತಲೆಮಾರಿನಲ್ಲಿ ಏನಿದೆ ಅಂದ್ರೆ, ಅವರು ಹಳ್ಳಿಕಾರ್ ತಳೆ ಹಳ್ಳಿಕಾರ್ ತಳಿ ಸಾಕಿ ಹಳ್ಳಿಕಾರ್ನ ಹಾಲು ಮೊಸರು ಮಜ್ಜಿಗೆ ಯೂಸ್ ಮಾಡಿ ರೋಗ ರುಜಿನಗಳು ಕಡಿಮೆ ಆಗಿತ್ತು ಅವತ್ತು ಅವತ್ತಿನ ಇದ್ರಿಂದ ಅವತ್ತಿಂದ.
ಒಳ್ಳೇದು ಅದು ಒಂದು ಆಗಲಿ. ಕರೆಕ್ಟು ಕರೆಕ್ಟ್. ಹೌದೌದು
ಇವತ್ತು ಏನು ಮಾಡ್ತಾ ಇದ್ರೆ ಹಳ್ಳಿಕಾರ್ ಪ್ರೋತ್ಸಾಹನ ಮಾಡ್ತು ಅಂತ ಅಂದ್ರೆ ರೋಗ ರುಜಿನ ಅವಾಯ್ಡ್ ಆಗುತ್ತೆ, ಮತ್ತೆ ಅದಕ್ಕೆ ಉತ್ತಮವಾದ ಹಾಲು ಗೊಬ್ಬರ ಪರಿಸರ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಬನ್ನಿ ಬನ್ನಿ ಸರ್, ಸಾರ್ ಬನ್ನಿ.
ಹೌದೌದೌದು,
ಅದರಿಂದ ಹಳ್ಳಿಕಾರ್ಗೆ ಉತ್ತೇಜನ ಕೊಟ್ಟರೆ ಎಲ್ಲದಕ್ಕೂ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಹೇಳಿ.
ನಮ್ಮ ಸ್ನೇಹಿತರು ಮಿರ್ಲೆ ಗಿಣಿಯಣ್ಣವರು, ಅವರು ಮರುದೂರು ಪರಮೇಶ್ ಅವರು, ಅವರು ತಾತಿರು ನಮ್ಮ ತಾತಿರೆಲ್ಲ ಸ್ನೇಹಿತರು.
ಹಾಂ ಹಾಂ ಹೌದು. ಹಾಂ,
ಆ ಸ್ನೇಹ ಇವತ್ತೂ ನಾವು ಮೊಮ್ಮಕ್ಳುಗಳು ನಾವು ಉಳಿಸ್ಕೊಂಡಿದ್ದೀವಿ ಸರ್.
ಉಳಿಸ್ಕೊಂಡಿದ್ದೀರ ನೋಡಿ.
ಹಾಂ
ಅದೇ ಹೋರಿ ಕಟ್ಟೋದು ಅದೊಂದು ಅನುಕೂಲ. ಅಂದರೆ ಅನುಕೂಲ ಅನ್ನೋದಕ್ಕಿಂತ ಎಲ್ಲ ಕಡೆನೂ ಅವ್ರಿಗೆ ಒಂದು ಹೆಸರು ಇರುತ್ತೆ, ಗೊತ್ತಿರುತ್ತೆ.
ಸರ್, ಇದು ಇದು ಎಲ್ಲ ಈ ಹಳ್ಳಿಕಾರ್ ಸಂತತಿದು ಏನೆಂದ್ರೆ ಅಂದರೆ ಒಂದು ಲಕ್ಷ ರೂಪಾಯಿ ಒಂದು ಕೋಟಿ ರೂಪಾಯಿ ಐತೆ ಅಂದ್ರೆ ಅವನ ಹತ್ರ ಯಾರೂ ನೋಡೋಕೆ ಹೋಗಲ್ಲ, ಕೋಟ್ಯಾಂತರ ರೂಪಾಯಿ ಆಯ್ತದೆ.
ಹಾಂ, ಹೌದೌದು,
ಹಳ್ಳಿಕಾರ್ ಸಂತತಿ, ಹಳ್ಳಿಕಾರ್ ಇದು ಹಸು ಸಾಕೈತೆ ಅಂದರೆ ಒಂದು ಕೋಟಿ ರೂಪಾಯಿ ಇದ್ರು ಇದ್ರೂ ಅದು ಸಮಾನ ಅವ್ರಿಗೆ, ಆಯ್ತಾ?
ಕರೆಕ್ಟು.
ಆದ್ರೆ ಬಾಂಧವ್ಯ
ಅದೊಂದು ಬಾಂಧವ್ಯ ಉಳೀತದೆ.
ಸರ್ ಬಾಂಧವ್ಯ ಹಂಗೆ ಉಳಿಸ್ಕೊ ಬಂದಿದ್ದೀವಿ ನಾವು.
ಉಳಿತದೆ.
ಹಾಂ,
ಅದು ಹಂಗೆ ಮುಂದುವರಿಬೇಕು ಅಂತ ಅಂದರೆ ಹಳ್ಳಿಕಾರನ್ನ ಹೆಚ್ಚಿಸ್ಬೇಕು ನಾವು.
ಅದೇ ಅದೇ ನೀವೆಲ್ಲ ಸೇರಿ ಎಲ್ಲರೂ ಪ್ರಯತ್ನ ಪಡಬೇಕು, ಒಬ್ಬರು ಬರೋದಲ್ಲ, ಎಲ್ಲ ಒಂದು ಸಂಘಟಿತ ಸಂಘಟಿತವಾಗಿ ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ. ಹಾಂ, ಚುರುಕಿದೆ.
ಹಾಂ.
<laughs>